ಇಲ್ಲಿ ಎಂತಹ ಚಕಿತಗಳು ಬೇಕಾದರೂ ಎದುರಾಗಬಹುದೆಂಬ ಮಾತಿಗೆ ಆ ಜೈಲಿನಲ್ಲಿ ಎದುರಾದಂತಹ ಚಕಿತಗಳೇ ಸಾಕ್ಷಿ, ಆ ತಂತ್ರವೇ ಸಾಕ್ಷಿ. ಇನ್ನು ಕೆಲವೇ ಗಂಟೆಗಳಲ್ಲಿ ಪ್ರಾಣ ಹೋಗುತ್ತೆಂದು ಹೇಳಲಾಗಿದ್ದ ಆ ವ್ಯಕ್ತಿ ಆ ಒಂದು ತಂತ್ರದಿಂದ ಬದುಕುಳಿದಿದ್ದು ಹೇಗೆಂಬ ಸಂಗತಿಗಳ ಮುಂದುವರಿದ ಭಾಗವೇ ನಮ್ಮ ಇಂದಿನ ಹೀಗೂ ಉಂಟೆ. ಎರಡು ತಿಂಗಳ ಕಾಲ ಜೈಲಿನಲ್ಲಿ ಇದ್ದ ಆ ವ್ಯಕ್ತಿಯಿಂದ ಜೈಲಿನಲ್ಲಿ ಚಕಿತಗಳು ಎದುರಾದವು. ಆ ವ್ಯಕ್ತಿ ಜೈಲಿನಿಂದ ಆಚೆ ಬರುವಾಗ ಕೈದಿಗಳ, ಜೈಲಿನ ಅಧಿಕಾರಿಗಳ ಕಣ್ಣಲ್ಲಿ ನೀರು.
ಅಷ್ಟರ ಮಟ್ಟಿಗೆ ಈ ಮನುಷ್ಯ ಏನು ಎರಡು ತಿಂಗಳದ ಜೈಲಿನಲ್ಲಿದ್ದ, ಜೈಲಿಗೆ ಬರಾಕತ್ತಿದ್ರು ಪೇಷಂಟು, ಅಲ್ಲೇ ಕಾಲು ಹಿಡ್ಕೊಳಕತ್ತಿದ್ರು ಇವನಿಗೆ. ಅಷ್ಟು ಪ್ರಭಾವಿತನಾದ ಎರಡು ತಿಂಗಳ ಜೈಲ್ನಾಗಿದ್ರೆ ಜೈಲ್ನಾಗಿಂದ ಹೊರಗೆ ಬರುವ ಹೊತ್ನ್ಯಾಗ ಇನ್ಕ್ಲೂಡಿಂಗ್ ಜೈಲರ್, ಸೂಪರ್ಡೆಂಟ್ ಪ್ಲಸ್ ಎಲ್ಲರೂ ಕೈದಿಗಳು ಇವನು ಅತ್ಕೊಂತ ಬೀಳ್ಕೊಟ್ರು ಹೊರಗೆ. ಇದು ಏನಾದರೂ ಇತಿಹಾಸದಲ್ಲಿ ತಿಳ್ಕೊಬೇಕು.
ಅವರು ಆಚೆ ಬಂದದ್ದು ಹೇಗೆಂಬ ಪ್ರಶ್ನೆಗಳಿಗೆ ಅಂದು ಕರ್ತವ್ಯದಲ್ಲಿದ್ದ ನಿವೃತ್ತ ಡಿವೈಎಸ್ಪಿ ಬಸವರಾಜು ರಾಜಶೇಖರಯ್ಯ ಹಿರೇಮಠರಿಂದ ಬಂದ ಉತ್ತರ.
ಆ ಹಿಂಸೆಯನ್ನು ಭಗವಂತನ ನಮ್ಮನ್ನೆಲ್ಲರನ್ನು ಕಳಿಸಿದ ಇಲಾಖೆಯಿಂದ. ಮತ್ತು ಒಂದು ವಂಡರ್ಫುಲ್ ಹೇಳ್ತೀನಿ ಸರ್ ನಿಮಗೆ, ಆ ಜಡ್ಜ್ ಅವರು ಏನು ಹೇಳಿದರು ಅಂತ ಹೇಳಿದ್ರೆ, ಏನೇನಿಲ್ಲ, ಇಮಿಡಿಯೇಟ್ ಅವ್ರನ್ನ ಬೇಲ್ ಜಾಮೀನು ಮಾಡೋದು ಅಷ್ಟಲ್ಲ, ಕೇಸ್ ಸತೆ ಕ್ಲೋಸ್ ಮಾಡಿಬಿಟ್ರು.
ಇವರ ಹೆಸರು ಮುಸ್ತಫಾ ಅಂತ ಪತ್ರಕರ್ತರು. ಅಂತಹ ಯಾವ ಅಚ್ಚರಿಯನ್ನು ನಂಬದ, ಪವಾಡಗಳನ್ನು ನಂಬದ ಮುಸ್ತಫಾರವರಿಗೆ ಜೀವನದಲ್ಲಿ ಎಂದಿಗೂ ಮರೆಯಲಾಗದಂತಹ ಆಘಾತ ಎದುರಾಯಿತು. ಆ ಆಘಾತವೇ ಇವರ ಸಹೋದರ ಅತಿಯಾದ ಉಸಿರಾಟದ ತೊಂದರೆಯಿಂದ ಆಸ್ಪತ್ರೆ ಸೇರಿದ್ದು. ವೈದ್ಯರು ಕೆಲ ಗಂಟೆಗಳು ಮಾತ್ರ ಬದುಕಿರಬಹುದೆಂದು ಹೇಳಿಬಿಟ್ಟಿದ್ದು. ನಿಮ್ಮ ಸಹೋದರನಿಗೆ ಏನಾಗಿತ್ತು, ಸಾಯುವ ಹಂತವನ್ನ ತಲುಪಿದ್ದು ಹೇಗೆಂಬ ಪ್ರಶ್ನೆಗಳಿಗೆ ಪತ್ರಕರ್ತ ಮುಸ್ತಾಫರಿಂದ ಬಂದ ಉತ್ತರ ಅಂದು ಆಕ್ರಮಿಸಿದಂತಹ ಮಾರಣಾಂತಿಕ ಕೋವಿಡ್ನಿಂದ.
ನನ್ನ ಅಣ್ಣನಿಗೆ ಸಲೀಮ್ ಅಂತ ಹೇಳಿ ನನ್ನ ನನ್ನಣ್ಣ ನನಗೆ ದೊಡ್ಡವನು, ಅವನಿಗೆ saturation limit saturation forty nine fifty ಬಂದ್ಬಿಡ್ತು ಸರ್. ಇವರಿಗೆ ವೆಂಟಿಲೇಷನ್ ಕೊಡಬೇಕು, ವೆಂಟಿಲೇಟರ್ ಕೊಡಬೇಕು ಇವ್ರಿಗೆ ಇಮಿಡಿಯೇಟ್, ಇಲ್ಲಿಕಂದ್ರೆ ಹೋಗುತ್ತೆ ಜೀವ ಅಂತಂದರು.
ನಾನು ಗಾಡಿನ ಹೋಗಂಗಿಲ್ಲ, ಹೋ ಅಡ್ಡಾಡಬೇಕು ಪ್ಲಸ್ ಗಾಡಿ ಅಷ್ಟೇ. ಆ ಟೈಮಲ್ಲಿ ಕರ್ಫ್ಯೂ ಏರ್ಬಿಟ್ಟಿದ್ದಾರೆ.
ಕೋವಿಡ್ ಆಕ್ರಮಣದಿಂದ ಅಣ್ಣ ಸಲೀಂನಲ್ಲಿ ಆಕ್ಸಿಜನ್ ಮಟ್ಟ ಇಳಿದು ಬಿಟ್ಟಿತು, ನಲವತ್ತೊಂಬತ್ತಕ್ಕೆ ಬಂದು ಬಿಟ್ಟಿತು. ಜೊತೆಗೆ ಅದೇ ಸಮಯದಲ್ಲಿ ವೆಂಟಿಲೇಟರ್ ಸಮಸ್ಯೆ, ವೈದ್ಯರು ಕೆಲ ಗಂಟೆಗಳು ಮಾತ್ರ ಬದುಕುಳಿಯಬಹುದೆಂದು ಹೇಳಿಬಿಟ್ಟರು. ಇಡೀ ಮನೆ ಮಂದಿಯಲ್ಲಿ ಆತಂಕ, ಕಣ್ಣೀರು. ಅಂತಹ ಸಮಯದಲ್ಲಿ ಓರ್ವರು ಒಂದು ಸಲಹೆಯನ್ನ ನೀಡಿದ್ರು. ಆ ಸಲಹೆಯೇ ಆ ಓರ್ವ ವ್ಯಕ್ತಿ, ಆ ಒಂದು ತಂತ್ರ. ಸರ್ ಫೋನ್ ಮೂಲಕ ಅವರ ಬಳಿ ಸಮಸ್ಯೆಯನ್ನ ಹೇಳಿಕೊಂಡಾಗ ಮೊದಲಿಗೆ ಹೆದರಬೇಡಿರೆಂದು ಅವರು ಹೇಳಿದ್ರು. ಫೋನಿನ ಮೂಲಕವೇ ಒಂದು ಸರಳ ಪರಿಹಾರವನ್ನ ಸೂಚಿಸಿ ಆ ಒಂದು ತಂತ್ರದ ಪ್ರಯೋಗವನ್ನ ಮಾಡಿದ್ರು. ಆ ಒಂದು ಸರಳ ಪರಿಹಾರವನ್ನ ಸೂಚಿಸಿ ಫೋನಿನ ಮೂಲಕವೇ ಆ ಒಂದು ತಂತ್ರವನ್ನ ಪ್ರಯೋಗಿಸಿದ ನಂತರ ಅವರು ಒಂದು ಮಾತನ್ನ ಹೇಳಿದ್ರು. ಆ ಮಾತೇ ನಿಮ್ಮ ಸಹೋದರನ ದೇಹದಲ್ಲಿ ಆಕ್ಸಿಜನ್ ಮಟ್ಟವು ಕೆಲವೇ ನಿಮಿಷಗಳಲ್ಲಿ ಹೆಚ್ಚಾಗುತ್ತೆಂದು ಹೇಳಿದ್ದು, ಹತ್ತು ನಿಮಿಷದಲ್ಲಿ ಎದ್ದು ಕೂರುತ್ತಾನೆಂದು ಹೇಳಿದ್ದು. ಸರ್ ಹಾಗೆ ಅವರು ಹೇಳಿದ ನಂತರ ಒಂದು ಚಕಿತ ಎದುರಾಯಿತು. ಹಾಗೆ ಎದುರಾದ ಚಕಿತವೇ ನನ್ನ ಸಹೋದರನ ದೇಹದಲ್ಲಿನ ಆಕ್ಸಿಜನ್ ಮಟ್ಟವು ಆಶ್ಚರ್ಯಕಾರಿ ರೀತಿಯಲ್ಲಿ ಏರಿಕೆಯಾಗಿದ್ದು, ಆತ ಏಳು ನಿಮಿಷದಲ್ಲಿ ಎದ್ದು ಕೂತಿದ್ದು.
ಸ್ಯಾಚುರೇಷನ್ ಲಿಮಿಟ್ ಒಂದು ನೈಂಟಿ ಸಿಕ್ಸ್ ನೈಂಟಿ ಸೆವೆನ್ ಆಯಿತು. ಇಮ್ಯುನಿಟಿ ಫುಲ್ ಸ್ಟ್ರಾಂಗ್ ಆಗಿದ್ದಾನೆ, ಆ್ಯಸ್ ನಾರ್ಮಲ್ ಆಗಿ ಕೂತಿದ್ದಾನೆ ನಮ್ಮ ನಮ್ಮ ಹಂಗೆ.
ನಿಮ್ಮ ಬ್ರದರ್ ಎದ್ದು ಕೂತಿದ್ರು.
ಹ್ಞೂ ಆಶ್ಚರ್ಯ
ಅದಕ್ಕಿಂತ ಹಿಂದೆ ಎಲ್ಲ ನೋವಲ್ಲಿ ಇರ್ತೀರಿ ಇಡೀ ಫ್ಯಾಮಿಲಿ.
ಆಶ್ಚರ್ಯ ಆಶ್ಚರ್ಯ ಸರ್. ಹಾಂ, ಎಲ್ಲ ಹಾಕಿ ಎಲ್ಲ ಪ್ರಯತ್ನ ಮಾಡ್ತಾ ಇದ್ವಿ ನಾವು. ಕಡೆ ಕೈ ಚಂದ ಚೆಲ್ ಬಿಡೋರು ನಾವು. ಅವ್ರು ಹೇಳಿದ್ರಲ್ಲ ವೆಂಟಿಲೇಷನ್ ಇಲ್ಲ ಅಂತಂದ್ರೆ ಹೋಗ್ತೀವಿ ಹೋಗುತ್ತೆ ಅಂಥೇಳಿ.
ಮನುಷ್ಯನ ದೇಹವನ್ನ ಆಕ್ರಮಿಸುವ ಮಾರಣಾಂತಿಕ ಕಾಯಿಲೆಗಳನ್ನ, ರೋಗಗಳನ್ನ ಆ ಒಂದು ತಂತ್ರದ ಮೂಲಕ ಸುಲಭವಾಗಿ ನಿವಾರಿಸುವಂತಹ ಕಲೆ ಅವರಿಗೆ ಸಿದ್ಧಿಯಾಗಿದ್ದು ಹೇಗೆ? ಆ ತಂತ್ರವು ಕೆಲಸ ಮಾಡೋದಾದ್ರೂ ಹೇಗೆಂಬ ಪ್ರಶ್ನೆಗಳಿಗೆ ಉತ್ತರ ಅವರು ಅಪಾರವಾಗಿ ನಂಬಿಕೊಂಡಿರುವಂತಹ ಆ ಇಬ್ಬರು ಗುರುಗಳು. ಆ ಇಬ್ಬರು ಗುರುಗಳಲ್ಲಿ ಓರ್ವರು ಲಕ್ಷಾಂತರ ಜನರ ಸಮಸ್ಯೆಗಳನ್ನ ನೀಗಿರುವ ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳು. ಆ ತಂತ್ರದ ಪ್ರಯೋಗಕ್ಕೂ ಮುಂಚೆ ಆ ವ್ಯಕ್ತಿ ಗುರುರಾಯರನ್ನ ನೆನೆಯುತ್ತಾರೆ, ಮನಸ್ಸಲ್ಲಿ ಸಮಸ್ಯೆಗಳನ್ನ ಹೇಳುತ್ತಾರೆ. ನೀವೇ ಕಾಪಾಡಬೇಕೆಂದು ಕೇಳಿಕೊಂಡ ನಂತರ ಆ ಒಂದು ತಂತ್ರದ ಪ್ರಯೋಗವನ್ನ ಮಾಡುತ್ತಾರೆ. ಇನ್ನು ಆ ತಂತ್ರದ ಪ್ರಯೋಗಕ್ಕೂ ಮುಂಚೆ ಮತ್ತೋರ್ವ ಗುರುಗಳನ್ನ ಆ ವ್ಯಕ್ತಿ ನೆನೆಯುತ್ತಾರೆ, ಸಮಸ್ಯೆಯನ್ನ ಪರಿಹರಿಸಿ ಎಂದು ಕೇಳಿಕೊಳ್ಳುತ್ತಾರೆ. ಇನ್ನು ಆ ಗುರುಗಳಾದ್ರೂ ಯಾರು ಅಂದ್ರೆ ಕುರಾನ್ ಸೇರಿದಂತೆ ವೇದಗಳನ್ನ ಬಲ್ಲವರಾಗಿದ್ದ, ಭಗವದ್ಗೀತೆ ಬಲ್ಲವರಾಗಿದ್ದ, ಊಹೆಗೂ ಮೀರಿದ ಅಚ್ಚರಿಗಳನ್ನ ಎದುರಾಗಿಸಿರುವಂತಹ ಮಹಮ್ಮದ್ ಸಿಕಂದರ್ ಶಾ ಖಾದ್ರಿ ವೇದಾಂತ ಗುರುಗಳು.
ಇವರ ಹೆಸರು ರಾಜಶೇಖರ ಷಣ್ಮುಗಪ್ಪ ಅಂತ, ಹುಬ್ಬಳ್ಳಿಯವರ. ನಿಮಗೆ ಆ ಒಂದು ತಂತ್ರದಿಂದ ಎದುರಾದಂತಹ ಅಚ್ಚರಿಯಾದರೂ ಏನೆಂಬ ಪ್ರಶ್ನೆಗಳಿಗೆ ಇವರಿಂದ ಬಂದಂತಹ ಉತ್ತರ, ಸಾರ್, ನನ್ನ ಬೆನ್ನು ಮೂಳೆಯ ಜಾಗದಲ್ಲಿ ಗಡ್ಡೆಯೊಂದು ಹುಟ್ಟಿಕೊಂಡು ಅದು ದಿನದಿಂದ ದಿನಕ್ಕೆ ದಪ್ಪ ಆಗಲು ನಿಂತಿತು. ವೈದ್ಯರು ಆಪರೇಷನ್ ಮಾಡಬೇಕಂದ್ರು ನನಗೆ ಭಯ. ಅಂತಹ ಸಮಯದಲ್ಲಿ ಓರ್ವ ಸ್ವಾಮೀಜಿಗಳು ಒಂದು ಸಲಹೆಯನ್ನ ನೀಡಿದ್ರು. ಆ ಸಲಹೆಯೇ ಆ ವ್ಯಕ್ತಿ, ಆ ಒಂದು ತಂತ್ರ. ಇನ್ನು ನಾನು ಅವರ ಬಳಿಗೆ ಹೋದಾಗ ನನಗೆ ಒಂದು ಚಕಿತ ಎದುರಾಯಿತು. ಹಾಗೆ ಎದುರಾದ ಚಕಿತವೇ ಆ ಒಂದು ತಂತ್ರವನ್ನ ಪ್ರಯೋಗಿಸಿ ಬೆನ್ನು ಮೂಳೆಯ ಮೇಲೆ ಇದ್ದಂತಹ ಗಡ್ಡೆಯನ್ನ ಕೆಲವೇ ನಿಮಿಷಗಳಲ್ಲಿ ತೆಗೆದುಬಿಟ್ಟಿತ್ತು.
ಸ್ವಲ್ಪ ಇಲ್ಲೊಂದು ಗಂಟಾಗಿ ಸರ್, ಹಿಂದ್ಗಡೆ ಅಷ್ಟು ದೊಡ್ಡ ಗಂಟಿತ್ತು. ಆಯ್ತು, ಒಂದು ಐದು ನಿಮಿಷ ತೆಗೆದು ಬಿಡ್ತೀನಿ ಅಂತಂದರು. ನನಗೆ ಭಾಳಷ್ಟು ಜನ ಆಪ್ರೇಷನ್ ಮಾಡ್ಬೇಕಂತ ಹೇಳಿದ್ರು. ಹಾಂ, ನಾ ಎಲ್ಲಿ ಮತ್ತೆ ಸ್ಪೈನಲ್ ಏನಾರು ಆಗ್ಬೋದಲ್ಲ, ಸೆಂಟ್ರಲ್ನಾಗಿದೆ ಅಂತೇಳಿ ಭಯದಿಂದ ಗಂಟಿತ್ತು ಸರ್.
ಓ, ಏನು ನೋವ್ತಿರ್ಲಿಲ್ಲ, ಗಂಟಿತ್ತು.
ಒಂದು ಐದು ಹತ್ತು ನಿಮಿಷ ಸರ್ ಅಷ್ಟೇ, ಅದು ತೆಗೆದಾಕ್ಬಿಟ್ರು ಸರ್.
ಆ ತಂತ್ರದಿಂದ ಎದುರಾಗುತ್ತಿರುವ, ಆ ವ್ಯಕ್ತಿಯಿಂದ ಎದುರಾಗುತ್ತಿರುವ ಚಕಿತಗಳು ಬೆಂಗಳೂರಿನ ಆ ಆರ್ ಎಂ ಪಿ ವೈದ್ಯರಲ್ಲಿ ನಾನಾ ಪ್ರಶ್ನೆಗಳು ಮೂಡಿಸಲು ನಿಂತವು. ಅಂತಹ ಪ್ರಶ್ನೆಗಳೊಂದಿಗೆ ಅವರು ನಾನಾ ರೀತಿಯಲ್ಲಿ ಪರಿಶೀಲನೆಗೆ ನಿಂತರು. ಅಂತಹ ಪರಿಶೀಲನೆಗೆ ನಿಂತ ಆರ್ ಎಂ ಪಿ ವೈದ್ಯರು ಸಾಮಾನ್ಯರಲ್ಲ, ಕೋಟ್ಯಾನುಕೋಟಿ ಕನ್ನಡಿಗರ ಮೆಚ್ಚುಗೆಯನ್ನ ಗಳಿಸಿದಂಥವರು. ಆ ಆರ್ ಎಂ ಪಿ ವೈದ್ಯರು ಕೋಟ್ಯಾನುಕೋಟಿ ಕನ್ನಡಿಗರ ಮೆಚ್ಚುಗೆಯನ್ನ ಗಳಿಸಿದ್ದಾದರೂ ಹೇಗೆಂಬ ಪ್ರಶ್ನೆಗಳಿಗೆ ಉತ್ತರ ಚಲನಚಿತ್ರಗಳಿಗೆ ಗೀತೆಗಳನ್ನ ರಚನೆ ಮಾಡುವ ಮೂಲಕ, ತಮ್ಮ ಪದಬಂಧದ ಮೂಲಕ, ಮನಸ್ಸನ್ನ ಸೂರೆಗೊಳ್ಳುವ ಮೂಲಕ, ಕೇಳಿದ ಕೂಡಲೇ ಜೀವ ಝಲ್ಲೆನ್ನುವಂತೆ ಮಾಡುವ ಮೂಲಕ ಆ ಆರ್ ಎಂ ಪಿ ವೈದ್ಯರು ಸುಮಾರು ಮೂರು ಸಾವಿರ ಗೀತೆಗಳ ಜನಕರಾಗಿದ್ದಾರೆ. ಆ ಆರ್ ಎಂ ಪಿ ವೈದ್ಯರು ನೋಡೋಕೇನೋ ಸಿಂಪಲ್, ಆದ್ರೆ ಅವರ ಬರವಣಿಗೆ ಪವರ್ಫುಲ್. ಆರ್ ಎಂ ಪಿ ವೈದ್ಯರು ಯಾವುದೇ ಗೀತೆಗಳನ್ನ ರಚಿಸುವ ಮುಂದೆ ಗುರುವನ್ನ ನೆನೆಯುತ್ತಾರೆ, ಶರಣೆಂದು ಹೇಳುತ್ತಾರೆ. ಆ ಆರ್ ಎಂ ಪಿ ವೈದ್ಯರು ತಮ್ಮ ಬರವಣಿಗೆಯ ಮೂಲಕ ನೀನೇ ರಾಮ, ನೀನೇ ಅಲ್ಲ, ನೀನೇ ಎಲ್ಲ ಅಂತ ಹೇಳಿ ತಮ್ಮ ಬರವಣಿಗೆಯ ಮೂಲಕ ಜಗತ್ತಿಗೆ ಸಾಮರಸ್ಯವನ್ನ ಸಾರಿದಂಥವರು. ಆ ಆರ್ ಎಂ ಪಿ ವೈದ್ಯರು ಅಪ್ಪನ ಹಿರಿಮೆಯನ್ನ ಎಲ್ಲರಿಗೂ ಮನ ಮುಟ್ಟುವಂತೆ ಜಗತ್ತಿಗೆ ಸಾರಿದವರು. ಆರ್ ಎಂ ಪಿ ವೈದ್ಯರು ತಮ್ಮ ಪದಬಂಧದ ಮೂಲಕ, ಗೀತ ರಚನೆಯ ಮೂಲಕ ಸಮಾಜದಲ್ಲಿ ಪರಿವರ್ತನೆಯ, ಬದಲಾವಣೆಯ ಅಲೆಯನ್ನ ಸೃಷ್ಟಿಸುವಂತಹ ಶಕ್ತಿಯನ್ನ ಹೊಂದಿದವರು. ಹಾಗಾದ್ರೆ ಆ ಆರ್ ಎಂ ಪಿ ವೈದ್ಯರಾದರೂ ಯಾರು ಅಂದ್ರೆ ಸುಮಾರು ಮೂರು ಸಾವಿರ ಗೀತೆಗಳನ್ನ ರಚಿಸಿರುವ ನಾಗೇಂದ್ರ ಪ್ರಸಾದ್. ಹಂಪಿ ಕನ್ನಡ ವಿಶ್ವವಿದ್ಯಾಲಯದಿಂದ ಡಾಕ್ಟರ್ ಪಡೆದಿರುವ ಗೀತಾ ರಚನೆಕಾರ ನಾಗೇಂದ್ರ ಪ್ರಸಾದ್ ರವರು ಹಲವು ವರ್ಷಗಳ ಹಿಂದೆ ಆರ್ ಎಂ ಪಿ ವೈದ್ಯರಾಗಿದ್ದಂಥವರು. ಬೆಂಗಳೂರಿನ ಕುರ್ಬರಹಳ್ಳಿಯಲ್ಲಿ ಕ್ಲಿನಿಕ್ ಇಟ್ಟುಕೊಂಡಿದ್ದಂಥವರು.
ಅದನ್ನು ಮಾಡ್ತಾ ಮಾಡ್ತಾ ಅದರಲ್ಲಿ ಆರ್ ಎಂ ಪಿ ಅಂತ ರಿಜಿಸ್ಟರ್ಡ್ ಮೆಡಿಕಲ್ ಪ್ರಾಕ್ಟೀಷನರ್ ಮೊದಲಿತ್ತು.
ಮೊದಲಿತ್ತು.
ಸೊ ನನ್ನ ಆರ್ ಎಂ ಪಿ ಡಾಕ್ಟ್ರು ಕೂಡ ಆದೆ.
ಹೌದಾ?
ಆಗಿ ಭಾವನಾ ಆಯುರ್ವೇದಕ್ಕೆ ಸೇವಾ ಕೇಂದ್ರ ಅಂತ ಒಂದು ಕುರುಬ್ರಳ್ಳಿ, ಅವಾಗ ಇವಾಗಿನ ಥರ ಕುರುಬ್ರಳ್ಳಿ ಅಲ್ಲ ಅದು, ಎಲ್ಲೆಲ್ಲೋ ಒಂದೊಂದು ಮನೆ ಇತ್ತು. ಅಲ್ಲಿ ಮೆಡಿಕಲ್ ಕೂಡ ಮಾಡಿದೆ, ಮನೆಯಲ್ಲಿ ಇಟ್ಕೊಂಡು ಪ್ರಾಕ್ಟೀಸ್ ಕೂಡ ಮಾಡಿದೆ. ಕ್ರಮೇಣ ನನಗೆ ಈ ಕಡೆ ಜಾಸ್ತಿ ಸೆಳೆತ.
ಇವಾಗ ಅಲ್ಲಿ ಶೇಷಾದ್ರಿಪುರಂ ಕಾಲೇಜಲ್ಲಿ ಈವ್ನಿಂಗ್ ಕಾಲೇಜ್ ಹೋಗ್ತೀರಿ ಅಂದರೆ ಯಾಕೆ ಈವ್ನಿಂಗ್ ಕಾಲೇಜ್? ಕಷ್ಟ ಆಯ್ತಾ ಜೀವನ?
ಹೌದೌದು, ಬಡತನದಲ್ಲೇ ಇದ್ದವ್ರು ನಾವು. ಇವಾಗಲೂ ಶ್ರೀಮಂತರು ಅಂತ ಅಲ್ಲ, ಬಡತನದಲ್ಲಿ ಇದ್ದಿದ್ದರಿಂದ ನಾನು ನನ್ನ ಫೀಸ್ ನಾನೇ ಕಟ್ಕೋತಿದ್ದೆ. ಆ ಥರ
ಡೇ ಟೈಮ್ ಏನು ಮಾಡ್ತಿದ್ದೆ?
ಡೇ ಟೈಮ್ನಲ್ಲಿ ನೇಕಾರಿಕೆ ಮಾಡ್ತಿದ್ದೆ ಮತ್ತು ವೈದ್ಯ ಕಲಿತಿದ್ದೆ.
ಬಡತನದಲ್ಲಿ ಜೀವನ ಸಾಗಿಸಿದಂತಹ, ನೇಕಾರಿಕೆಯನ್ನ ಮಾಡಿಕೊಂಡು ಕಷ್ಟಪಟ್ಟು ಓದಿದಂತಹ, ಆರ್ ಎಂ ಪಿ ವೈದ್ಯರಾಗಿಯೂ ಜೀವನ ಸಾಗಿಸಿದಂತಹ, ಮೈಸೂರು ವಿಶ್ವವಿದ್ಯಾನಿಲಯದಿಂದ ಕನ್ನಡದ ವಿಷಯದಲ್ಲಿ ಸ್ನಾತಕೋತ್ತರ ಪದವಿಯನ್ನು ಪಡೆದಿರುವ, ಅನಂತರ ಕನ್ನಡ ಚಿತ್ರ ಜಗತ್ತಿನಲ್ಲಿ ಕಾಲಿರಿಸಿ ರಾಜ್ಯ ಮಟ್ಟದಲ್ಲಿ, ರಾಷ್ಟ್ರ ಮಟ್ಟದಲ್ಲಿ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೆಸರು ಮಾಡಿರುವ ಮಾಡುತ್ತಿರುವ ಡಾಕ್ಟರ್ ಬಿ ನಾಗೇಂದ್ರ ಪ್ರಸಾದ್ ರವರಿಗೆ ಆ ಒಂದು ಸಂಗತಿ ಅಚ್ಚರಿ ಮೂಡಿಸಿದ, ಚಕಿತವನ್ನು ಎದುರಾಗಿಸಿದ. ಆ ಅಚ್ಚರಿಯಾದ್ರೂ ಏನು, ಆ ಚಕಿತವಾದ್ರೂ ಏನು ಅಂದ್ರೆ ಆ ವ್ಯಕ್ತಿಯು ಪ್ರಯೋಗಿಸುವ ಆ ತಂತ್ರ, ಆ ವ್ಯಕ್ತಿಯ ಬಗ್ಗೆ ಅವರು ಪ್ರಯೋಗಿಸುವ ಆ ತಂತ್ರದ ಬಗ್ಗೆ ಮೊದಲಿಗೆ ನನ್ನಲ್ಲಿ ನಾನಾ ಪ್ರಶ್ನೆಗಳು ಮೂಡಿದವು. ಅದು ಹೇಗೆ ಸಾಧ್ಯವಾಗುತ್ತೆಂದು ಯೋಚಿಸಲು ನಿಂತೆ ನಾನು ನಂಬಲಿಲ್ಲ.
ಬೇರೆ ನಮ್ಮ ಇನ್ನೊಬ್ಬರು ಸ್ನೇಹಿತರ ಮೂಲಕ ಪರಿಚಯ ಆದರು. ಆಮೇಲೆ ಇವ್ರು ಹೇಳಿದಲ್ಲ ನೋಡಿ, ಅರೆ ಇದು ಸಾಧ್ಯ ಇದೆ, ಬಟ್ ಇವರಿಂದ ಸಾಧ್ಯ ಇದೆಯಾ?
ನಾನು ಆರಂಭದಲ್ಲಿ ಅವರನ್ನ ನಂಬಲಿಲ್ಲ. ಸಂದೇಹದಿಂದಲೇ ಅವರನ್ನ, ಅವರ ತಂತ್ರವನ್ನ ನೋಡಲು ನಿಂತೆ. ಆದರೆ ನನ್ನ ಕಣ್ಣೆದುರಲ್ಲೇ ಅವರು ಎದುರಾಗಿಸಿದ ಸಂಗತಿಗಳು ನನ್ನಲ್ಲಿ ಅಚ್ಚರಿಯನ್ನ ಉಂಟು ಮಾಡಿದವು.
ಆಮೇಲೆ ಇವ್ರು ಹೇಳಿದಲ್ಲ ನೋಡಿ, ಅರೆ ಇದು ಸಾಧ್ಯ ಇದೆ, ಬಟ್ ಇವರಿಂದ ಸಾಧ್ಯ ಇದೆಯಾ ಅಂತ ನನಗೆ. ಆಮೇಲೆ ಸರಿ ನೋಡೋಣ ಅಂತ ಹೇಳಿ ಅವ್ರದ್ದೆಲ್ಲ ವಿಡಿಯೋಸ್ ಎಲ್ಲ ನೋಡಿದೆ. ಆಮೇಲೆ ಅವ್ರ ಊರಿಗೆ ಹೋಗಿದ್ದೆ, ನೋಡಿದೆ, ಕ್ಯಾಂಪ್ಗೆ ಹೋಗಿ ನೋಡಿದೆ, ಅವ್ರು ಆನ್ the spot ಮಾಡುವ ಕ್ರಿಯೆಗಳನ್ನೆಲ್ಲ ನೋಡಿದೆ. ಹೀಗೆ ಅವ್ರ ಹತ್ರ ಒಂದಷ್ಟು ಅಂಥ ವಿದ್ಯೆಗಳನ್ನೆಲ್ಲ ನೋಡಿದೆ ಮತ್ತು ನೇರವಾಗಿ ಮಾಡಿದ್ದು ನೋಡಿದೆ.
ಆ ವ್ಯಕ್ತಿಯಿಂದ, ಆ ವ್ಯಕ್ತಿ ಪ್ರಯೋಗಿಸುವ ತಂತ್ರದಿಂದ ಇಡೀ ಜಗತ್ತೇ ಚಕಿತಗೊಳ್ಳುವಂತಹ ಒಂದು ಅಚ್ಚರಿ ನಡೆದಿದೆ. ಆ ಅಚ್ಚರಿಯಾದ್ರೂ ಏನು ಅಂದ್ರೆ, ಇನ್ನೇನು ಕೆಲವೇ ಗಂಟೆಗಳಲ್ಲಿ ಪ್ರಾಣ ಹೋಗುತ್ತೆ, ಎತ್ತಿಕೊಂಡು ಹೋಗಿರೆಂದು ಹೇಳಲಾದಂತಹ, ದೇಹದ ಬಹುಭಾಗವು ಕೊಳೆತು ಹೋಗಿರುವಂತಹ ಆ ವ್ಯಕ್ತಿಯನ್ನ ಅವರು ಬದುಕುಳಿಸಿರುವುದು. ಆ ವ್ಯಕ್ತಿ ಇದೀಗ ಒಂದು ಮಗುವಿನ ತಂದೆಯಾಗಿರುವುದು.
ಒಬ್ಬ ಒಬ್ಬ ವ್ಯಕ್ತಿನ ಸಂಪೂರ್ಣವಾಗಿ ಅಳಿಸ್ಬಿಟ್ಟಿದ್ದಾರೆ. ಇವನ್ನ ಅಷ್ಟೇ ಬಾಡಿ ಇದು, ಇನ್ನೇನು ಜೀವ ಇದೆ, ಮನೆಗೆ ಹೋಗೋದಕ್ಕೆ ಹೊರಟೋಗುತ್ತೆ ತೊಗೊಂಡೋಗಿ ಅಂತ. ಅಂಥ ವ್ಯಕ್ತಿನ ಪೂರ್ತಿ ದೇಹನೇ ಚಿತ್ರ ಚಿತ್ರ ಆಗಿ ಅಂಥ ವ್ಯಕ್ತಿನ ರೆಡಿ ಮಾಡಿದ್ದಾರೆ. ಆ ವ್ಯಕ್ತಿ ಇವತ್ತು ಒಂದು ಮಗುವಿನ ತಂದೆ.
ಈಗಲೂ ಸಿಗ್ತಾನೆ, ಈಗಲೂ ಇದ್ದಾನೆ.
ಅವರಲ್ಲಿನ ವಿದ್ಯೆ, ಅವರು ಪ್ರಯೋಗಿಸುವ ಆ ತಂತ್ರವು ಸಮಾಜಕ್ಕೆ ಒಳಿತನ್ನ ಮಾಡುವಂತಹ ವಿದ್ಯೆಯಾಗಿದೆ, ತಂತ್ರವಾಗಿದೆ. ಅಂತಹ ವಿದ್ಯೆಗೆ ಸರಿಯಾಗಿ ಪುರಸ್ಕಾರ ಸಿಗಬೇಕು. ಮುಂದಿನ ಪೀಳಿಗೆಗೂ ಸಹ ಆ ವಿಸ್ಮಯಕಾರಿ ಜ್ಞಾನವು ಸಿಗುವಂತಾಗಬೇಕೆಂಬ ಮಾತು ಡಾಕ್ಟರ್ ವಿ ನಾಗೇಂದ್ರ ಪ್ರಸಾದ್ ಅವರದ್ದು.
ಅಂತ ವಿದ್ಯೆ ಇದೆ, ಆ ವಿದ್ಯೆಗೆ ಸರಿಯಾದ ಪುರಸ್ಕಾರ ಸಿಗಬೇಕು. ಪುರಸ್ಕಾರ ಅಂದರೆ ರಾಷ್ಟ್ರದ ಮಟ್ಟದಲ್ಲಿ, ಸರ್ಕಾರದ ಮಟ್ಟದಲ್ಲಿ ಅದನ್ನು ಹೆಚ್ಚು ಗುರುತಿಸ್ಬೇಕು ಅವರ ವಿದ್ಯೆಯನ್ನು. ಯಾಕೆಂದರೆ ಭಾರತ ಮೂಲದ ವಿದ್ಯೆ ಅವೆಲ್ಲ, ಆ ವಿದ್ಯೆಯನ್ನು ಹೆಚ್ಚು ಮೇಕ್ ಇನ್ ಇಂಡಿಯಾ, ಅದೇ ಮೇಕ್ ಇನ್ ಇಂಡಿಯಾ, ಅದೇ ಸ್ಟ್ಯಾಂಡ್ ಅಪ್ ಇಂಡಿಯಾ, ಅದೇ ಆತ್ಮನಿರ್ಭರ್ ಇಂಡಿಯಾ. ನಮ್ಮ ವಸ್ತುಗಳು, ನಮ್ಮ ಋಷಿಮುನಿಗಳು ಬರೆದಿರುವಂಥ ಗ್ರಂಥದಲ್ಲಿರುವಂಥ ವಿಷಯಗಳು ನಮ್ಮ ಜನಕ್ಕೆ ಅಥವಾ ಇಡೀ ಜಗತ್ತಿಗೆ ಉಪಯೋಗ ಆಗ್ಬೇಕು. ಆ ಜ್ಞಾನ ಸಂಪತ್ತನ್ನು ಉಳಿಸ್ಕೋಬೇಕು.
ಇವರ ಹೆಸರು ನದಾಫ್ ಅಂತ, ವಕೀಲರು. ನಾನು ಮೊದಲಿಗೆ ಆ ವ್ಯಕ್ತಿಯನ್ನ, ಆ ವ್ಯಕ್ತಿ ಪ್ರಯೋಗಿಸುವ ತಂತ್ರವನ್ನ ನಂಬಲಿಲ್ಲ. ಆದರೆ ಅವರಿಂದ ಎದುರಾದಂತಹ ಅಚ್ಚರಿಗಳನ್ನ ಕಣ್ಣಾರೆ ಕಂಡ ನಂತರ ನಾನು ಇದೀಗ ನಂಬುತ್ತಿದ್ದೇನೆಂಬುದು.
ಈಗ ನಾನು ಕಂಡಂಗೆ ಸಾಕಷ್ಟು ಕ್ಯಾನ್ಸರ್ ಪೇಷಂಟ್ಗಳನ್ನ ಆರಾಮ ಮಾಡ್ಯಾರ. ನಾನು ಮತ್ತು ನನ್ನ ಮುಂದೆ ನನಗೆ ಯಾರು ನನ್ನ ಪರಿಚಯದವರು ನನಗೆ ಕೇಳ್ಕೊಂಡಾಗ ನಾನು ಸಾಕಷ್ಟು ಮಂದಿಗೆಲ್ಲ ಕಳಿಸ್ಕೊಂಡೆ ಕಳಿಸ್ಕೊಟ್ಟೆ. ಮೌತ್ ಕ್ಯಾನ್ಸರ್ ಅಂತ ಬಂದಿದ್ರು, ಅವ್ರು ಕಲಿಸ್ ಕಳಿಸ್ಕೊಟ್ಟಾಗ ಇದನ್ನು ಮೂರು ತಿಂಗಳೊಳಗೆ ಪೂರ್ತಿ ಮೌತ್ ಕ್ಯಾನ್ಸರನ್ನು ವಾಸಿ ಮಾಡಿದರು. ಅದು ಅದು ಮಿರಾಕಲ್ ಒಳಗೆ ಮಿರಾಕಲ್ ಅಂತ.
ಆ ಒಂದು ಊರಿನಲ್ಲಿ ವಕೀಲ ವೃತ್ತಿಯೊಂದಿಗೆ ಹೆಸರನ್ನು ಮಾಡಿರುವ ನದಾಫ್ರವರಿಗೆ ಅದೊಂದು ಸಂಗತಿ ಬಹಳಷ್ಟು ಅಚ್ಚರಿಯನ್ನ ಉಂಟು ಮಾಡಿತಂತೆ. ಆ ಅಚ್ಚರಿಯಾದರೂ ಏನು ಅಂದ್ರೆ, ಸಾವು ಬದುಕಿನ ನಡುವೆ ಹೋರಾಟ ನಡೆಸುತ್ತಿದ್ದ ಓರ್ವ ಪೇಷಂಟ್ ಬಗ್ಗೆ ಹೇಳಿದಾಗ ಆ ಒಂದು ವಿಶೇಷ ವಿದ್ಯೆಯನ್ನ ಕರಗತ ಮಾಡಿಕೊಂಡಿರುವ ವ್ಯಕ್ತಿಯು ಹೇಳಿದ್ದು, ನೀವು ಬರುವಾಗ ಒಂದು ಹಿಡಿ ಖರ್ಜೂರವನ್ನ ತರಲು ಅವರು ಹೇಳಿದ್ದು. ಆನಂತರ ಖರ್ಜೂರದಿಂದ ಅಚ್ಚರಿ ಎದುರಾಗಿತ್ತು.
ವಕೀಲರಾದ ನದಾಫ್ರವರು ಖರ್ಜೂರವನ್ನ ಹಿಡಿದು ಆ ವ್ಯಕ್ತಿಯ ಬಳಿಗೆ ಹೋದಾಗ ಆಗಿದ್ದೇನು?
ವಿಶೇಷ ವಿದ್ಯೆಯನ್ನ ಕರಗತ ಮಾಡಿಕೊಂಡಿರುವ ಆ ವ್ಯಕ್ತಿಯ ಬಳಿಗೆ ನೀವು ಖರ್ಜೂರವನ್ನ ತೆಗೆದುಕೊಂಡು ಹೋದಾಗ ಆಗಿದ್ದೇನೋ ಅಂದು ಆಗಿದ್ದೇನೆಂಬ ಪ್ರಶ್ನೆಗಳಿಗೆ ವಕೀಲರಾದ ನದಾಫ್ರಿಂದ ಬಂದ ಉತ್ತರ, ಸರ್, ನನ್ನ ಸ್ನೇಹಿತನ ಮಗಳಿಗೆ ಡೆಂಗ್ಯೂ ಅಟ್ಯಾಕ್ ಆಗಿ ಪ್ಲೇಟ್ಲೆಟ್ ಸಂಖ್ಯೆ ಹದಿನೈದು ಸಾವಿರಕ್ಕೆ ಇಳಿದು ಬಿಟ್ಟಿತ್ತು. ಎಷ್ಟೇ ಪ್ರಯತ್ನಿಸಿದ್ರೂ ಪ್ಲೇಟ್ಲೆಟ್ ಸಂಖ್ಯೆ ಏರದೆ ಹೋಯಿತು.
ಒಂದು ಪೇಷಂಟ್ ಕಳಿಸಿದ್ದೆ ನಾನು. ನನ್ನ ಕಡೆ ಒಬ್ಬರು ಇಲ್ಕಲ್ದವರು ಬಂದಿದ್ದರು ಬೇರೆ ಯಾವುದೋ ಒಂದು ವಿಷಯಕ್ಕೆ. ಅವರ ಮಗಳನ್ನ ಅಡ್ಮಿಟ್ ಮಾಡಿದ್ರು ಅವರು ದವಾಖಾನೆ ಒಳಗೆ. ಏನಾಗೈತಿ ನಿಮಗೆ ಮಗಳಿಗೆ ಅಂತಂದು, ಇಲ್ಲ ನಾ ಡೆಂಗ್ಯೂ ಅಟ್ಯಾಕ್ ಆಗಿ ವೈಟ್ ಫಿಲ್ಟರ್ಸ್ ಭಾಳ ಕಮ್ಮಿ ಆಗಿಬಿಟ್ಟವು, ಕನಿಷ್ಠ ಅಂದರೂ ಒಂದು ಹತ್ತರಿಂದ ಹದಿನೈದು ಸಾವಿರಕ್ಕೆ ಬಂದೈತಿ ಅಂತಂದ್ರು.
ಅಂತಹ ಸಮಯದಲ್ಲಿ ನನ್ನ ಸ್ನೇಹಿತ ನನ್ನನ್ನು ಭೇಟಿಯಾದಾಗ ನಾನು ಅವರಿಗೆ ಒಂದು ಸಲಹೆ ನೀಡಿದೆ. ಆ ಸಲಹೆಯೇ ಆ ವ್ಯಕ್ತಿಯು ಕರಗತ ಮಾಡಿಕೊಂಡಿರುವ ಆ ವಿದ್ಯೆ. ನಾವು ಫೋನ್ ಮಾಡಿ ಸಮಸ್ಯೆ ವಿವರಿಸಿದಾಗ ಅವರು ಏಕೋ ಏನೋ ಒಂದು ಹಿಡಿ ಖರ್ಜೂರವನ್ನ ತರಲು ಹೇಳಿದ್ರು. ಅವರು ಹೇಳಿದಂತೆ ನಾವು ಖರ್ಜೂರವನ್ನ ತೆಗೆದುಕೊಂಡು ಹೋದೆವು.
ಖಜೂರ್ ತಮ್ಮ ಅಂತ ಹೇಳಿದ್ರು ಅವರು. ಆ ಖಜೂರ್ ತೊಗೊಂಡು ಹೋದ್ರು ಹೋದ್ವಿ. ವಿದಿನ್ ಒಂದು ಅರ್ಧ ಗಂಟೆ ಒಳಗೆ.
ವಿಶೇಷ ವಿದ್ಯೆಯನ್ನ ಬಲ್ಲಂತಹ ಖರ್ಜೂರವನ್ನ ಅವರಲ್ಲಿಗೆ ತೆಗೆದುಕೊಂಡು ಹೋದಾಗ ಅವರು ಆ ತಂತ್ರದಿಂದ ಖರ್ಜೂರಕ್ಕೆ ವಿಶೇಷ ಶಕ್ತಿಯನ್ನ ತುಂಬಿದ್ರು. ಖರ್ಜೂರಕ್ಕೆ ವಿಶೇಷ ಶಕ್ತಿಯನ್ನ ತುಂಬಿದ ಅವರು ಇದನ್ನ ನಿಮ್ಮ ಮಗಳಿಗೆ ತಿನ್ನಿಸಿರೆಂದರು. ನನ್ನ ಸ್ನೇಹಿತರಿಗೆ ಕೊಟ್ಟರು. ಹಾಗೆ ಅದನ್ನ ಹಿಡಿದು ಆಸ್ಪತ್ರೆಗೆ ಹೋಗಿ ಅದನ್ನ ನನ್ನ ಸ್ನೇಹಿತನ ಮಗಳಿಗೆ ತಿನ್ನಿಸಲು ನಿಂತ ನಂತರ ಏನಾಯಿತೆಂಬ ನಮ್ಮ ಪ್ರಶ್ನೆಗಳಿಗೆ ವಕೀಲರಾದ ನದಾಫ್ರಿಂದ ಬಂದ ಉತ್ತರ ಇಡೀ ಕುಟುಂಬ ಸೇರಿ ವೈದ್ಯರಿಗೂ ಚಕಿತ ಎದುರಾಯಿತೆಂಬುದು.
ಖರ್ಜೂರದಿಂದ ಎದುರಾದ ಚಕಿತವೇನು? ಆ ವ್ಯಕ್ತಿಗೆ ಅಂತಹ ವಿದ್ಯೆಯು ಕರಗತ ಆಗಿದ್ದು ಹೇಗೆ? ತಿಳಿಯೋಣ ಮುಂದಿನ ಭಾನುವಾರ ರಾತ್ರಿ ಹತ್ತು ಮೂವತ್ತಕ್ಕೆ. ಇಂತಹ ಹಲವು ಸಂಗತಿಗಳ ನಡುವೆ ನಮ್ಮನ್ನು ಕಾಡುವಂತಹ ಕಟ್ಟ ಕಡೆಯ ಪ್ರಶ್ನೆ ಹೀಗೂ ಉಂಟೆ.
ಎಲ್ಲರಿಗೂ ಸ್ವಾಗತ. ಇವತ್ತು ನಾವು ವಿಡಿಯೋದಲ್ಲಿನ ಕೆಲವು ಆಸಕ್ತಿಕರ ವಿಚಾರಗಳ ಬಗ್ಗೆ ಮಾತಾಡೋಣ.
ಹ್ಮ್
ಒಬ್ಬ ವ್ಯಕ್ತಿ ಅವರದೇ ಆದ ಒಂದು ತಂತ್ರ, ಅದರಿಂದ ನಡೆದಿದೆ ಎನ್ನಲಾದ ಕೆಲವು ಅಂದ್ರೆ ನಂಬೋಕೆ ಆಗದೇ ಇರೋ ಹಾಗೆ ಗುಣಪಡಿಸುವ ಘಟನೆಗಳು.
ಹೌದು.
ಇದರಲ್ಲಿ ಪತ್ರಕರ್ತರು, ಡಾಕ್ಟರ್ಗಳು, ವಕೀಲರು ಸಹ ತಮ್ಮ ಅನುಭವಗಳನ್ನ ಹಂಚಿಕೊಂಡಿದ್ದಾರೆ. ಸೊ ಇದು ಖಂಡಿತ ನಮ್ಮನ್ನ ಸ್ವಲ್ಪ ಯೋಚನೆಗೆ ಹಚ್ಚುತ್ತೆ.
ಹ್ಮ್
ಸರಿ, ಶುರು ಮಾಡೋಣವಾ?
ಖಂಡಿತ. ಈ ಮೂಲಗಳಲ್ಲಿ ಹೇಗೆ ಹೇಳಿದ್ದಾರೆ ಅಂದ್ರೆ, ತುಂಬಾ ಸೀರಿಯಸ್ ಕಾಯಿಲೆ ಇದ್ದವರು ಕೆಲವೇ ನಿಮಿಷಗಳಲ್ಲಿ ಅಥವಾ ಕೆಲವು ದಿನಗಳಲ್ಲಿ ಸಡನ್ನಾಗಿ ಗುಣ ಆದ್ರು ಅಂತ.
ಹ್ಮ್
ಇದಕ್ಕೆಲ್ಲ ಕಾರಣ ಆ ತಂತ್ರ ಅಂತ ಹೇಳ್ತಾರೆ. ಆಕ್ಚುಲಿ ಈ ತಂತ್ರ ಅಂದ್ರೆ ಅದೇನೋ ದೊಡ್ಡ ಪೂಜೆ ಆ ತರಹದ್ದು ಏನೂ ಅಲ್ಲ ಅಂತೆ.
ಓ, ಹಾಗಿದ್ರೆ
ಅದೇನೋ ಒಂದು ಮೆಂಟಲ್ ಅಥವಾ ಸ್ಪಿರಿಚುವಲ್ ಪವರ್ ಥರ ಇರ್ಬೋದು. ಆದ್ರೆ ಅದ್ ಹೇಗ್ ಕೆಲ್ಸ ಮಾಡುತ್ತೆ ಅನ್ನೋದು ಕ್ಲಿಯರ್ ಆಗಿ ಹೇಳಿಲ್ಲ.
ಸರಿ.
ಇದನ್ನೆಲ್ಲ ನೋಡಿದವರಿಗೆ ಮೊದಮೊದಲು ಡೌಟ್ ಇದ್ದೇ ಇತ್ತು. ಸೊ ನಾವಿಲ್ಲಿ ಆ ವಿಡಿಯೋದಲ್ಲಿ ಹೇಳಿರೋ ಹಾಗೆ ಆ ಘಟನೆಗಳನ್ನ, ಆ ಪರ್ಸ್ಪೆಕ್ಟಿವ್ಗಳನ್ನ ಅರ್ಥ ಮಾಡ್ಕೊಳ್ಳೋಕೆ ಪ್ರಯತ್ನಿಸೋಣ.
ಓಕೆ, ಹಾಗಾದ್ರೆ ಮೊದಲನೇದಾಗಿ ಆ ಪತ್ರಕರ್ತ ಮುಸ್ತಫಾ ಅವರ ಸಹೋದರ ಸಲೀಂ ಅವ್ರ ಕೇಸ್ ತಗೊಳ್ಳೋಣ.
ಹ್ಮ್
ಅವ್ರಿಗೆ ಕೋವಿಡ್ ಆಗಿ ಆಕ್ಸಿಜನ್ ಲೆವೆಲ್ ಎಷ್ಟಿತ್ತು ಅಂದ್ರೆ ಫಾರ್ಟಿ ನೈನ್ ಫಿಫ್ಟಿ ಅಂತೆ.
ಅಯ್ಯೋ, ಅಷ್ಟು ಕಡಿಮೆನಾ?
ಹೌದು, ಡಾಕ್ಟರ್ಗಳಂತೂ ಕೆಲವೇ ಗಂಟೆಗಳು ಅಷ್ಟೇ ಅಂದಿದ್ರಂತೆ. ವೆಂಟಿಲೇಟರ್ ಕೂಡ ಸಿಕ್ಕಿರ್ಲಿಲ್ಲ.
ಹ್ಮ್ ಪರಿಸ್ಥಿತಿ ಗಂಭೀರವಾಗಿತ್ತು.
ಆಗ ರಿಪೋರ್ಟ್ ಪ್ರಕಾರ ರಾಜಶೇಖರ್ ಅನ್ನೋರು ಫೋನ್ನಲ್ಲೇ ಈ ತಂತ್ರ ಮಾಡಿದ್ರಂತೆ.
ಫೋನ್ನಲ್ಲೇನಾ?
ಹೌದು, ಇಲ್ಲಿ ನೋಡಿ ಆಶ್ಚರ್ಯ ಆಗೋದು, ಬರೀ ಏಳು ನಿಮಿಷದಲ್ಲಿ ಅಂತೆ ಆಕ್ಸಿಜನ್ ಲೆವೆಲ್ ತೊಂಬತ್ತಾರು ತೊಂಬತ್ತೇಳಕ್ಕೆ ಬಂದು ಅವರು ಎದ್ದು ಕೂತ್ರು ಅಂತ ವರದಿಯಾಗಿದೆ.
ಏಳು ನಿಮಿಷದಲ್ಲ? ಇದು ಮೆಡಿಕಲಿ ಹೇಗೆ ಸಾಧ್ಯ ಅಂತ ಯೋಚನೆ ಬರುತ್ತಲ್ವಾ?
ಅದೇ ತಾನೇ, ನಂಬಲಿಕ್ಕೆ ಕಷ್ಟ ಆಗತ್ತೆ.
ಹೌದು, ಖಂಡಿತ ಇದು ಅಸಾಧಾರಣವಾದ ರಿಪೋರ್ಟ್. ಮೂಲದಲ್ಲಿ ಹೀಗೆಯೇ ದಾಖಲಾಗಿದೆ. ಇದೇ ತಂತ್ರ ಯೂಸ್ ಮಾಡೋ ರಾಜಶೇಖರ್ ಅವರಿಗೆ ಆದ ಒಂದು ಅನುಭವವನ್ನು ವಿಡಿಯೋದಲ್ಲಿ ಹೇಳಿದ್ದಾರೆ.
ಹೌದಾ? ಏನು?
ಅವರ ಬೆನ್ನುಮೂಳೆಯಲ್ಲಿ ಒಂದು ಗಡ್ಡೆ ಇತ್ತಂತೆ. ಆಪರೇಷನ್ ಮಾಡ್ಲೇಬೇಕು ಅಂದಿದ್ರಂತೆ ಡಾಕ್ಟರ್ಸ್.
ಹ್ಮ್ ಸರಿ.
ಆದ್ರೆ ಕೇವಲ ಐದು ನಿಮಿಷದಲ್ಲಿ ಆಪರೇಷನ್ ಏನೂ ಇಲ್ದೆ ಇದೇ ತಂತ್ರದಿಂದ ಆ ಗಡ್ಡೆ ಹೋಯ್ತು ಅಂತ ವರದಿಯಾಗಿದೆ.
ಐದೇ ನಿಮಿಷದಲ್ಲಿ ಆಪರೇಷನ್ ಇಲ್ದೇನಾ?
ಹೌದು, ಆಪರೇಷನ್ ಇಲ್ದೆ. ಇಲ್ಲಿ ಇನ್ನೊಂದು ಇಂಟ್ರೆಸ್ಟಿಂಗ್ ಪಾಯಿಂಟ್ ಏನಂದ್ರೆ, ಈ ತಂತ್ರ ಮಾಡೋಕೆ ಮುಂಚೆ ರಾಜಶೇಖರ್ ಅವರು ಇಬ್ರು ಗುರುಗಳನ್ನ ನೆನಪು ಮಾಡ್ಕೊಳ್ತಾರಂತೆ, ಶ್ರೀ ರಾಘವೇಂದ್ರ ಸ್ವಾಮಿಗಳು ಮತ್ತೆ ಮುಹಮ್ಮದ್ ಸಿಕಂದರ್ ಶಾ ಖಾದ್ರಿ.
ಏನು? ಹ್ಮ್ ಇದು ಆ ತಂತ್ರದ ಭಾಗನಾ ಅಥವಾ ಅವರ ವೈಯಕ್ತಿಕ ನಂಬಿಕೆನೋ?
ಅದು ಅಷ್ಟು ಸ್ಪಷ್ಟವಾಗಿಲ್ಲ, ಅದು ಅವರ ನಂಬಿಕೆ ಇರ್ಬೋದು.
ಸರಿ. ಇನ್ನು ವಕೀಲರಾದ ನದಾಫ್ ಅವರ ಅನುಭವ ಕೂಡ ವಿಚಿತ್ರವಾಗಿದೆ. ಅವರ ಫ್ರೆಂಡ್ ಮಗಳಿಗೆ ಡೆಂಗ್ಯೂ ಆಗಿ ಪ್ಲೇಟ್ಲೆಟ್ ಕೌಂಟ್ ಎಷ್ಟು ಕಡಿಮೆ ಆಗಿತ್ತು ಅಂದ್ರೆ ಬರೀ ಹದಿನೈದು ಸಾವಿರ.
ಓಹ್, ತುಂಬಾ ಡೇಂಜರಸ್ ಲೆವೆಲ್ ಅದು.
ಹೌದು, ಪರಿಸ್ಥಿತಿ ಸೀರಿಯಸ್ ಆಗಿತ್ತು. ಆಗ ರಾಜಶೇಖರ್ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿದಾಗ ಅವರು ಒಂದು ಹಿಡಿ ಖರ್ಜೂರ ತರೋಕೆ ಹೇಳಿದ್ರಂತೆ.
ಖರ್ಜೂರನಾ? ಯಾಕೆ?
ಅದೇ ಆ ವರದಿಯಲ್ಲಿ ಹೇಳೋ ಹಾಗೆ ರಾಜಶೇಖರ್ ಅವರು ಆ ಖರ್ಜೂರಕ್ಕೆ ಅವರ ತಂತ್ರ ಬಳಸಿ ಏನೋ ಶಕ್ತಿ ತುಂಬಿದ್ರಂತೆ.
ಹ್ಮ್
ಆಮೇಲೆ ಅದನ್ನು ಮಗುವಿಗೆ ತಿನ್ನೋಕೆ ಹೇಳಿದ್ರು. ಆಮೇಲೆ ಮಗು ಹುಷಾರಾಯ್ತು, ಪ್ಲೇಟ್ಲೆಟ್ ಕೌಂಟ್ ಕೂಡ ಜಾಸ್ತಿ ಆಯ್ತು, ಡಾಕ್ಟರ್ಗಳಿಗೆ ಆಶ್ಚರ್ಯ ಆಯ್ತು ಅಂತೆಲ್ಲ ಹೇಳಿದ್ದಾರೆ.
ಹೌದು, ನದಾಫ್ ಅವರು ಮೊದಲು ಇದನ್ನೆಲ್ಲ ನಂಬ್ತಾನೇ ಇರ್ಲಿಲ್ಲಂತೆ.
ಓ.
ಆದ್ರೆ ಬಾಯಿ ಕ್ಯಾನ್ಸರ್ ಇದ್ದೋರು ಮೂರೇ ದಿನದಲ್ಲಿ ಗುಣ ಆಗಿದ್ದನ್ನೆಲ್ಲ ಕಣ್ಣಾರೆ ನೋಡಿದ್ಮೇಲೆ ನಂಬಿಕೆ ಬಂತು ಅಂತ ಅವರೇ ಹೇಳಿದ್ದಾರೆ ಮೂಲಗಳ ಪ್ರಕಾರ.
ಇನ್ನು ಗೀತರಚನೆಕಾರ, ಮೊದಲು ಆರ್ ಎಂ ಪಿ ಡಾಕ್ಟರ್ ಕೂಡ ಆಗಿದ್ದ ಡಾಕ್ಟರ್ ವಿ ನಾಗೇಂದ್ರ ಪ್ರಸಾದ್ ಅವರ ಅಭಿಪ್ರಾಯನೂ ಮುಖ್ಯ ಅನ್ಸುತ್ತೆ. ಅವರ ಬ್ಯಾಕ್ಗ್ರೌಂಡ್ ಇದೆಯಲ್ಲ, ನೇಕಾರಿಕೆ, ಬಡತನ, ಆಮೇಲೆ ಮೆಡಿಕಲ್, ಆಮೇಲೆ ಸಾಹಿತ್ಯ.
ಹೌದು, ವೈವಿಧ್ಯಮಯವಾದ ಹಿನ್ನೆಲೆ ಅವರದು. ಹಾಗಾಗಿ ಸಹಜವಾಗಿಯೇ ಅವರು ಮೊದಲು ಈ ತಂತ್ರದ ಬಗ್ಗೆ ತುಂಬಾ ಡೌಟ್ ಪಟ್ಟಿದ್ರಂತೆ.
ಹ್ಮ್ ಡಾಕ್ಟರ್ ಆಗಿದ್ರಿಂದ ಆ ಡೌಟ್ ಸಹಜ ಬಿಡಿ.
ಕರೆಕ್ಟ್. ಆದ್ರೆ ವಿಡಿಯೋದಲ್ಲಿ ಹೇಳೋ ಪ್ರಕಾರ ಅವರು ಆಮೇಲೆ ಸ್ವತಃ ಇಂಥ ಕ್ಯಾಂಪ್ಗಳಿಗೆ ಹೋಗಿ ನೋಡಿದ್ರಂತೆ.
ಓಕೆ.
ಅಲ್ಲಿ ಕೆಲವೇ ಗಂಟೆಗಳಲ್ಲಿ ಸತ್ತೋಗ್ತಾರೆ ಅಂದಿದ್ದ, ಆಲ್ಮೋಸ್ಟ್ ದೇಹ ಕೊಳೆಯೋ ಸ್ಥಿತಿಯಲ್ಲಿದ್ದ ವ್ಯಕ್ತಿನ ಈ ತಂತ್ರದಿಂದ ಬದುಕ್ಸಿದ್ದನ್ನ ಅವರೇ ನೋಡಿದ್ರು ಅಂತ.
ಅಯ್ಯೋ.
ಅಷ್ಟೇ ಅಲ್ಲ, ಆ ವ್ಯಕ್ತಿ ಪೂರ್ತಿ ಗುಣ ಆಗಿ ಆಮೇಲ್ ಮದುವೆ ಆಗಿ ಒಂದು ಮಗು ಕೂಡ ಆಯ್ತಂತೆ ಅವರಿಗೆ.
ವಾವ್.
ಸೊ ಇದನ್ನೆಲ್ಲ ನೋಡಿ ಡಾಕ್ಟರ್ ಪ್ರಸಾದ್ ಅವರಿಗೇನ್ ಹೇಳ್ತಿದ್ದಾರೆ ಅಂದ್ರೆ, ಇಂಥ ಭಾರತೀಯ ಮೂಲದ ವಿದ್ಯೆಗಳಿಗೆ ಗವರ್ಮೆಂಟ್ ರೆಕಗ್ನಿಷನ್ ಸಿಗ್ಬೇಕು. ಇದೊಂದ್ ರೀತಿ ಮೇಕ್ ಇನ್ ಇಂಡಿಯಾ ಇದ್ದ ಹಾಗೆ.
ಹ್ಮ್
ಇದನ್ನ ಸೈಂಟಿಫಿಕ್ ಆಗಿ ಡಾಕ್ಯುಮೆಂಟ್ ಮಾಡಿ ಮುಂದಿನ ಜನರೇಷನ್ಗೆ ತಲುಪಿಸ್ಬೇಕು ಅಂತ ಅವರ ವಾದ. ಇದು ನಮ್ಮ ಟ್ರೆಡಿಷನಲ್ ನಾಲೆಡ್ಜ್ ಮತ್ತೆ ಮಾಡರ್ನ್ ಸೈನ್ಸ್ ಮಧ್ಯೆ ಏನಾದ್ರೂ ಲಿಂಕ್ ಇದೆಯಾ ಅನ್ನೋ ಪ್ರಶ್ನೆ ಹುಟ್ಟಿಸುತ್ತೆ.
ಹಾಗಾದ್ರೆ ಒಟ್ನಲ್ಲಿ ನಾವು ಏನು ಅರ್ಥ ಮಾಡ್ಕೋಬೇಕು ಇದರಿಂದ? ಈ ಮೂಲಗಳು ಹೇಳೋ ಪ್ರಕಾರ ಒಬ್ಬ ವ್ಯಕ್ತಿ ಅವರದೇ ಒಂದು ತಂತ್ರ, ಅದರಿಂದ ಕೆಲವು ಅಸಾಮಾನ್ಯ, ಅಂದ್ರೆ ವೈದ್ಯಕೀಯ ಲೋಕಕ್ಕೂ ಸವಾಲಾಗುವಂಥ ಹೀಲಿಂಗ್ಸ್ ಆಗಿದೆ ಅಂತ ವರದಿಗಳಿವೆ.
ಹೌದು.
ಇದರಲ್ಲಿ ನಂಬಿಕೆ, ವಿವರಿಸೋಕಾಗದ ಶಕ್ತಿಗಳು, ಪರ್ಸನಲ್ ಎಕ್ಸ್ಪೀರಿಯನ್ಸ್ ಇವನ್ನ ಸೇರ್ಕೊಂಡಿದೆ ಅನ್ಸುತ್ತೆ.
ನಿಜ. ಇಲ್ಲಿ ಒಂದು ಮುಖ್ಯವಾದ ಪ್ರಶ್ನೆ ಬರುತ್ತೆ ನೋಡಿ.
ಏನು?
ಡಾಕ್ಟರ್ಗಳು, ಜರ್ನಲಿಸ್ಟ್ಗಳು, ಲಾಯರ್ಗಳಂತಹ ಪ್ರೊಫೆಷನಲ್ಸ್ ಕೂಡ ತಾವೇ ನೋಡಿದ್ದನ್ನ, ಅನುಭವಿಸಿದ್ದನ್ನ ಹೇಳ್ತಿದ್ದಾರೆ.
ಹೌದು.
ಈ ತರಹ ಪರ್ಸನಲ್ ಅನುಭವಗಳ ಮೇಲೆ ನಿಂತಿರೋ ಪವಾಡದ ಹಾಗೆ ಕಾಣೋ ವಿಷಯಗಳನ್ನ ನಾವು ಹೇಗೆ ನೋಡ್ಬೇಕು? ನಮ್ಮ ಈಗಿನ ಸೈಂಟಿಫಿಕ್ ತಿಳುವಳಿಕೆಗೂ ಈ ತರಹದ ವರದಿಗಳಿಗೂ ನಡುವೆ ಒಂದು ದೊಡ್ಡ ಗ್ಯಾಪ್ ಇದೆ ಅಲ್ವಾ?
ಹ್ಮ್.
ಇದರ ಬಗ್ಗೆ ನಾವು ಹೇಗೆ ಯೋಚನೆ ಮಾಡಬೇಕು ಅನ್ನೋದೇ ಒಂದು ದೊಡ್ಡ ಚರ್ಚೆಯ ವಿಷಯ. ಮುಂದಕ್ಕೆ ಯೋಚಿಸ್ಲಿಕ್ಕೆ ಇದು ಖಂಡಿತ ಒಂದು ಒಳ್ಳೆ ಪಾಯಿಂಟ್.